Our beloved chief guest, Sir Doctor Ashwath Narayan C N, Nagendra Sir, Uday M L A Maddur, Sir M C Ashwath, and all the chief guests.
ಈ ದಿನ ನನ್ನ ಭಾಳಷ್ಟು ಆತ್ಮೀಯರು, ಸಂಬಂಧಿಕರು, ಉದ್ಯಮಿಯಾಗಿ, ಇಂಜಿನಿಯರಾಗಿ ಇವತ್ತೇನು ಸಾಕಷ್ಟು ಕಾಲ ಅನುಭವವನ್ನು ಪಡೆದು ತಮ್ಮ ವ್ಯಾಪಾರವನ್ನು ಈಗಾಗಲೇ ಪ್ರಾರಂಭವನ್ನು ಮಾಡಿ ಹಲವಾರು ವರ್ಷ ಆಗಿದೆ. ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಇವತ್ತು ತಮ್ಮ ಸಂಸ್ಥೆಯನ್ನು ಬೆಳೆಸಿ ಒಂದು ಒಳ್ಳೆ ದೊಡ್ಡ ಕಚೇರಿಯನ್ನು ಒಂದು ಪ್ರಾರಂಭವನ್ನು ಮಾಡಿ ಕ್ವಾಂಟಮ್ ಟೆಕ್ನಾಲಜಿ ಅನ್ನೋವಂಥ ಹೆಸರಿನಲ್ಲಿ ತಮ್ಮ ವ್ಯಾಪಾರವನ್ನು ಮಾಡ್ತಿದ್ದಾರೆ. ಇವತ್ತು ಆವಿಷ್ಕಾರ ಮತ್ತು ತಂತ್ರಜ್ಞಾನ ಹೆಚ್ಚಿನ ರೀತಿ ಇವತ್ತು ತಂತ್ರಜ್ಞಾನ ಬಳಕೆ ಆಗ್ತಿರುವಂಥ ಒಂದು ಹಿನ್ನೆಲೆಯಲ್ಲಿ ಗುಣಮಟ್ಟ ಬಹಳ ಮುಖ್ಯವಾಗಿರುತ್ತೆ. ಮೂಲಭೂತ ಸೌಕರ್ಯದಲ್ಲಿ ಎಲ್ಲ ಪ್ರದೇಶದಲ್ಲೂ ಈ ಒಂದು ಸೌಕರ್ಯಗಳನ್ನು ಹೆಚ್ಚಿಸಬೇಕಾದರೆ ಇಂಥ ಅವಶ್ಯಕತೆಗಳನ್ನು ಪೂರೈಸುವಂಥ ರೀತಿಯಲ್ಲಿ ಒಂದು ಉದ್ಯಮಿಗಳು ಮುಂದೆ ಬರಬೇಕು. ಆ ದಾರಿಯಲ್ಲಿ ಅಭಿಯವರು ಅವರ ತಂದೆ ತಾಯಿಯರ ಆಶೀರ್ವಾದದೊಂದಿಗೆ ಇವತ್ತು ಒಂದು ಎತ್ತರಕ್ಕೆ ಬೆಳೆದಿದ್ದಾರೆ. ಇನ್ನೊಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿಕ್ಕೆ ಇವತ್ತು ಸಮಸ್ತ ಬಂಧು ಬಳಗ, ಹಿತೈಷಿಗಳು, ಸಂಬಂಧಿಕರು, ಸ್ನೇಹಿತರು ಎಲ್ಲರೂ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ಶುಭವನ್ನು ಕೋರಲಿಕ್ಕೆ ಬಂದಿದ್ದೀವಿ. ನಾನು ಸಹ ಅವರಿಗೆ ಶುಭವನ್ನು ಕೋರಲಿಕ್ಕೆ ನಾನು ಸಹ ಬಂದಿದ್ದೀನಿ. ಹಾಗಾಗಿ ಅವ್ರಿಗೆ ಶುಭವಾಗಲಿ, ಇನ್ನು ಯಶಸ್ವಿಯಾಗಲಿ, ಇನ್ನು ಎತ್ತರಕ್ಕೆ ಬೆಳೀಲಿ, ಇನ್ನು ಹೆಚ್ಚಿನ ಸಾಧನೆಯನ್ನು ಮಾಡಲಿ. ಅವ್ರ ತಂದೆ ತಾಯಿಯರ ಆಶೀರ್ವಾದ, ಭಗವಂತನ ಆಶೀರ್ವಾದ, ಅವ್ರ ಮನೆ ದೇವರಿನ ಆಶೀರ್ವಾದ ಎಲ್ಲವೂ ಇದ್ದು ಇನ್ನು ಚೆನ್ನಾಗಿ ಸಾಧನೆ ಮಾಡಲಿ. ಅಭಿಯವ್ರಿಗೆ ಒಳ್ಳೇದಾಗಲಿ ಅಂತ ಶುಭವನ್ನು ಕೋರ್ತೇನೆ.
ಮೈಸೂರಿನಲ್ಲಿ ಈ ರೀತಿ I T
ಖಂಡಿತ ಇವತ್ತು ಸಂಪರ್ಕ
ಆಯ್ತಾಯ್ತು ಆಯ್ತು.
ಬಹಳ ದೊಡ್ಡ ಶಕ್ತಿ. ಯಾವುದೇ ಕುಗ್ರಾಮವಾಗಿರಲಿ, ಒಂದು ಕುಗ್ರಾಮವು ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂದರೆ ಸಂಪರ್ಕ ಸೇತುವೆನೇ. ಹಾಗಾಗಿ ಎಲ್ಲಿ ಸಂಪರ್ಕ ವೇಗ ಜಾಸ್ತಿ ಇರುತ್ತೋ ಅಲ್ಲಿ ತಾನಾಗಿ ತಾನೇ ಹೇಗೆ ನೀರಿನ ಅವಶ್ಯಕತೆ ಇದೆ, ಆ ನೀರಿನ ಅವಶ್ಯಕತೆ ಇದ್ದಾಗೇ ಇಂಟರ್ನೆಟ್ಟು ಮತ್ತು ಈ ಬ್ರಾಡ್ಬ್ಯಾಂಡನ್ನು ಅವಶ್ಯಕತೆಯೂ ಅಷ್ಟೇ ಇದೆ. ಹಾಗಾಗಿ ಈ ದಿಕ್ಕಲ್ಲಿ ಅಭಿಯವರು ಮಾಡ್ತಿರುವಂಥ ಪ್ರಯತ್ನ ಒಳ್ಳೆಯ ಪ್ರಯತ್ನವಾಗಿದೆ. ಹಾಗಾಗಿ ಸ್ಥಳೀಯವಾಗಿ ಉದ್ಯಮಿಗಳು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ಬೆಳೀತಾ ಇದ್ದಾರೆ. ಒಳ್ಳೆಯದಾಗಲಿ, ಶುಭ ಆಗಲಿ.
Mysore ಜಿಲ್ಲೆಯಲ್ಲೇ ಈ ರೀತಿಯ ಒಂದು ಇಂಡಸ್ಟ್ರಿಯನ್ನು ಹೆಸರೇನು
ಸರಿ, ಸತೀಶ್ಗೆ
ಅಭಿಲಾಷ್.
ಅಭಿಲಾಷ್ ಶಂಕರೇಗೌಡರು
ಅಭಿಲಾಷ್ ಅವರು, ಶಂಕರೇಗೌಡರು ಅವರೆಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಿದ್ದಾರೆ.
ತುಂಬ
ಇದರಿಂದ ತುರ್ತಾಗಿ ಮೆಟೀರಿಯಲ್ಸು, ವಿದ್ಯುತ್ ಶಕ್ತಿ ಸಂಬಂಧಪಟ್ಟದ್ದಿರ್ಬೋದು, ಟ್ರಾನ್ಸ್ಫಾರ್ಮರ್ ಸಂಬಂಧಪಟ್ಟಿರ್ಬೋದು, ಎಲ್ಲದಕ್ಕೂ ಕೂಡ ಇಮ್ಮಿಡಿಯೇಟಾಗಿ ಒದಗಿಸ್ತಕ್ಕಂಥದ್ದು, ಸಬ್ಸಿಡಿ ರೇಟ್ ಕೊಡ್ತಕ್ಕಂಥ ಒಳ್ಳೆ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ನಾನು, ನಮ್ಮ ಚನ್ ಚನ್ನಪಟ್ಟಣ ಮಾಜಿ ಶಾಸಕರು, ನಾವೆಲ್ಲರೂ ಕೂಡ ಬಂದು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದೆ. ಒಳ್ಳೆಯದಾಗಲಿ, ಇದರಿಂದ ಎಲ್ಲ ಜನರಿಗೆ ಇವ್ರ ಸೇವೆ ಸುಲಭವಾಗಿ ಸಿಕ್ಕಲಿ ಅಂತೇಳಿ ಶುಭ ಹಾರೈಸ್ತೀನಿ.
ಕ್ವಾಂಟಮ್ ಟೆಕ್ನಾಲಜಿ ಅಂತ ನಾವು ಆಥರೈಸ್ಡ್ ಪಾಲಿಕ್ಯಾಬ್ ಮತ್ತು ಕೆ ಎ ಡಿಸ್ಟ್ರಿಬ್ಯೂಟ್ರು. ನಮ್ಮದು ಬ್ಯಾಂಗ್ಳೂರಲ್ಲಿ ಒಂದು ಬ್ರಾಂಚ್ ಇತ್ತು, ಇವಾಗ ಹೊಸದು ಮೈಸೂರಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ಪ್ರೆಸೆಂಟು ಮೈಸೂರಲ್ಲಿ ಡಿಸ್ ಡಿಸ್ಟ್ರಿಬ್ಯೂಟ್ರ್ ಅಂತ ನಾವು ಒಬ್ಬರೇ ಬಂದಿರೋದು ಇಲ್ಲಿ ಜಿಲ್ಲೆಗೆ.
ಜಿಲ್ಲೆಗೆ.
ಇದು ಬಂದು ಹೈ ಟ್ರಾನ್ಸ್ಮಿಷನ್ನು, ಅಂಡರ್ಗ್ರೌಂಡ್ ಕೇಬಲ್ಸ್ ಎಲ್ಲ ನಾವು ಸಪ್ಲೈ ಮಾಡ್ತೀವಿ ಡೀಲರ್ಸ್ಗಳಿಗೆ, ಕೆ ಟಿ ಸಿ ಟಿಗೆಲ್ಲ. ಹಾಂ, ಎಲ್ಲ ಮೇ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಕೊಟ್ಟು ನಾವು ಮಾಡಿಕೊಡ್ತೀವಿ. ಕಸ್ಟಮರ್ ಬಂದು ಯು ಜಿ ಕೇಬಲ್ಲು ಅಂದರೆ ಇವರು ಲೇಔಟ್ಸ್, ಹೊಸ ಲೇಔಟ್ಸ್ ಮಾಡೋದು, ಹೊಸ ಬಿಲ್ಡಿಂಗ್ ಅವ್ರದ್ದು, ಡೆವಲಪರ್ಸ್ಗಳ್ದು ಆ ಥರ.
ಸತೀಶ್ ಸತೀಶ್ ಬನ್ನಿ. ಹ್ಞೂ.
ಇದು ಎರಡನೇ ಬ್ರಾಂಚು.
Nandini, Bharat news TV, Mysore.